ಜೈ ಶ್ರೀರಾಮ್. ನನ್ನ ಹೆಸರು ಸುಹಾನಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಅಮೃತ ಭಾರತಿ ವಿದ್ಯಾಕೇಂದ್ರ, ಹೆಬ್ರಿ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ, ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ, ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಮೋದದೊಡನೆ ಓಡಿ ಬಂದ ಚಂದಮಾಮ, ಓಡಿ ಬಂದ, ಓಡಿ ಬಂದ ಚಂದಮಾಮ, ಮೋದದೊಡನೆ ಓಡಿ ಬಂದ ಚಂದಮಾಮ, ಓಡಿ ಬಂದ, ಓಡಿ ಬಂದ ಚಂದಮಾಮ, ನಮ್ಮನ್ನು ನೋಡಿ ನಿಂತ ಚಂದಮಾಮ, ನಮ್ಮನ್ನು ನೋಡಿ ನಿಂತ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ, ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಮುಗಿಲ ಬೆಟ್ಟವೇರಿ ಬಂದ ಚಂದಮಾಮ, ಏರಿ ಬಂದ, ಏರಿ ಬಂದ ಚಂದಮಾಮ, ಮುಗಿಲ ಬೆಟ್ಟವೇರಿ ಬಂದ ಚಂದಮಾಮ, ಏರಿ ಬಂದ, ಏರಿ ಬಂದ ಚಂದಮಾಮ. ತಾರೆಗಳನ್ನು ಸೇರಿ ನಿಂತ ಚಂದಮಾಮ, ತಾರೆಗಳನ್ನು ಸೇರಿ ನಿಂತ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ, ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಬೀರಿ ಬಂದ ಚಂದಮಾಮ, ಬೀರಿ ಬಂದ, ಬೀರಿ ಬಂದ ಚಂದಮಾಮ, ತಂಪು ಬೆಳಕು ಬೀರಿ ಬಂದ ಚಂದಮಾಮ, ಬೀರಿ ಬಂದ, ಬೀರಿ ಬಂದ ಚಂದಮಾಮ, ಜಗಕ್ಕೆ ಚೆಲುವ ತೋರಿ ನಿಂತ ಚಂದಮಾಮ, ಜಗಕ್ಕೆ ಚೆಲುವ ತೋರಿ ನಿಂತ ಮಾಮ, ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಬಾನಿನಲ್ಲೇ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಜೈ ಶ್ರೀರಾಮ್. ನನ್ನ ಹೆಸರು ಸುಹಾನಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಅಮೃತ ಭಾರತಿ ವಿದ್ಯಾಕೇಂದ್ರ ಹೆಬ್ರಿ. ಸೋಮಣ್ಣ ಹಲ್ಲಿ ಎಂಬ ಊರು. ಅಲ್ಲಿ ಒಬ್ಬ ರೈತನಿದ್ದ. ಆ ರೈತ, ಆತನ ಹೆಸರು ಸೋಮಣ್ಣ. ಸೋಮಣ್ಣನಿಗೆ ಮೂರು ಜನ ಮಕ್ಕಳು. ಅವರು ತುಂಬ ಸೋಮಾರಿಗಳು. ಅಪ್ಪ ಕಷ್ಟಪಟ್ಟು ದುಡಿದ ಹಣವನ್ನು ಖರ್ಚು ಮಾಡುತ್ತಿದ್ದರು. ಮಕ್ಕಳನ್ನು ನೋಡಿ ತಂದೆಗೆ ಚಿಂತೆ ಆಯಿತು. ಇವರನ್ನು ಹೇಗೆ ಸರಿ ದಾರಿಗೆ ತರೋಣ ಎಂದು ಒಂದು ಉಪಾಯ ಮಾಡಿದ. ಒಮ್ಮೆ ಮುಂಜಾನೆ ಅವರನ್ನು ಕರೆದು, ನಿಮಗೆಲ್ಲ ಏನು ಬೇಕು ಎಂದು ಕೇಳಿದ. ಹಿರಿಯ ಮಗಳು ಹೇಳಿದಳು, ನನಗೆ ಒಡವೆ ಬೇಕು ಎಂದು ಹೇಳಿದಳು. ಎರಡನೆಯ ಮಗಳು ಹೇಳಿದಳು, ನನಗೆ ಬಟ್ಟೆ ಬೇಕು ಎಂದು ಹೇಳಿದಳು. ಮೂರನೆಯ ಮಗ ಹೇಳಿದ, ನನಗೆ ದುಡ್ಡು ಬೇಕು ಎಂದು ಹೇಳಿದ. ಸೋಮಣ್ಣ ಅವರನ್ನು ಕರೆದುಕೊಂಡು ಹೊಲಕ್ಕೆ ಹೊರಟನು. ಜಾಗವನ್ನು ತೋರಿಸಿ, ನೀವು ಕೇಳಿರುವ ವಸ್ತುಗಳು ಇಲ್ಲಿವೆ. ಆಗ ಮೂರು ಮಕ್ಕಳು ಮಣ್ಣನ್ನು ಅಗೆಯತೊಡಗಿದರು. ದಿನಾಲು ಬಂದು ಅಗೆಯತೊಡಗಿದರು. ಮಣ್ಣು ಗಿಡದ ಬುಡಕ್ಕೆ ಬಿದ್ದು ಗಿಡ ದೊಡ್ಡದಾಯಿತು. ಹಣ್ಣು ಬೆಳೀತು, ಹಣ್ಣು ಬೆಳೀತು. ಹಣ್ಣನ್ನು ಸೋಮಣ್ಣ ಮಾರಿ ದುಡ್ಡು ಬಂದಿತು. ದುಡ್ಡನ್ನು ಮಕ್ಕಳಿಗೆ ಕೊಟ್ಟು ಅವರು ಕೇಳಿದ ವಸ್ತುಗಳನ್ನು ತೆಗೆಸಿಕೊಟ್ಟಿದ್ದನು. ಅವರು ತುಂಬ ಸಂತೋಷದಿಂದ ಕುಣಿದಾಡುತ್ತಿದ್ದರು. ಮುಂದೆ ಮುಂದೆ ಹೊಲಕ್ಕೆ ಕೆಲಸ ಮಾಡಲು ಬರುತ್ತಿದ್ದರು. ದಿನಾಲು ಬಂದು ಕೆಲಸ ಮಾಡಲು ಬರುತ್ತಿದ್ದರು. ನೀತಿ ದುಡಿಮೆಯೇ ದುಡ್ಡಿನ ತಾಯಿ.